ಆಗಮ ಶಿಕ್ಷಣ ಸಂಸ್ಥೆ ನಮ್ಮ ಮೈಸೂರಲ್ಲಿ ಇರ್ತಕ್ಕಂಥ ಸರ್ಕಾರಿ ಸ್ವಾಮ್ಯದ ಸಂಸ್ಥೆ. ಇದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಖಾಸಗಿಯಾಗಿ ಮೂವತ್ತೆಂಟಿದೆ. ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ಎರಡು ಸಾವಿರದ ಆರರಿಂದ ಘಟಿಕೋತ್ಸವ ಆಗಿರಲಿಲ್ಲ. ಆ ಘಟಿಕೋತ್ಸವ ಒಂದು ನಾಲ್ಕು ತಿಂಗಳ ಮುಂಚೆ ಮೈಸೂರಲ್ಲಿ ಎಂಟುನೂರು ಜನಕ್ಕೆ ಕೊಟ್ವಿ. ಆಮೇಲೆ ಹತ್ತೊಂಬತ್ತು ವರ್ಷದಿಂದ ಯಾರ್ಯಾರಲ್ಲಿ ಎಕ್ಸಾಮ್ ತೊಗೊಂಡ್ರೋ ಬಹುತೇಕ ಮರ್ತೇ ಬಿಟ್ಟಿದ್ರು. ಆಮೇಲೆ ನಾವು ಅವರಿಗೆಲ್ಲ ಒಂದು ನಾಲ್ಕೈದು ತಿಂಗಳ ಅವಕಾಶ ಕೊಟ್ಟು ಪತ್ರ ವ್ಯವಹಾರ ಮಾಡಿಸಿ ಮೂವತ್ತೆಂಟು ಕಾಲೇಜು ಪ್ಲಸ್ ನಮ್ಮ ಕಾಲೇಜು ಅಲ್ಲೆಲ್ಲ ಅಲ್ಲಿರ್ತಕ್ಕಂಥವ್ರದ್ದು ಅಡ್ರೆಸ್ ಎಲ್ಲ ತಗೊಂಡು ಇವತ್ತು ಎರಡು ಸಾವಿರದ ನೂರು ಜನ ಬಂದಿದ್ದಾರೆ. ಇನ್ನೂ ಒಂದು ಐದಾರು ಸಾವಿರ ಜನ ಇದ್ದಾರೆ. ಅವರಿಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ಈ ತಿಂಗಳ ಕೊನೆಯಷ್ಟೊತ್ತಿಗೆ, ಡಿಸೆಂಬರ್ ಕೊನೆಯಷ್ಟೊತ್ತಿಗೆ ಇನ್ನೊಂದು ಘಟಿಕೋತ್ಸವ ಮಾಡ್ತೀವಿ. ಮಾಡಿ ಯಾರ್ಯಾರು ಹಿಂದೆ ಹತ್ತೊಂಬತ್ತು ವರ್ಷದಿಂದ ಯಾರು ಪಾಸಾಗಿದ್ರು, ಯಾರ್ಯಾರು ಈ ಸರ್ಟಿಫಿಕೇಟ್ ತೊಗೊಂಡಿಲ್ವೋ ಅವ್ರಿಗೆಲ್ಲ ಕೊಡೋ ಅಂಥ ಕೆಲಸ ಇನ್ನೊಮ್ಮೆ ನಾವು ಮಾಡ್ತೀವಿ ಅಂತೇಳಿ ಭಾಳ ಈ ಸಮಾರಂಭಕ್ಕೆ ನಮ್ಮ ಇಬ್ಬರು ಸ್ವಾಮೀಜಿಗಳು ಬಂದಿದ್ದರು, ನಮ್ಮ ಧಾರ್ಮಿಕ ಪರಿಷತ್ ಸದಸ್ಯರು ಬಂದಿದ್ದರು, ಶಾಸಕರು ಬಂದಿದ್ದರು, ನಮ್ಮ ಇಲಾಖೆ ಆಯುಕ್ತರಾದ ವೆಂಕಟೇಶ್ ಅವರು, ಹಾಗೆ ನಮ್ಮ ಮುಜರಾಯಿ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರ ಒಂದು ಶ್ರಮದಿಂದ ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಆಗಿದೆ. ಸಹಸ್ರಾರು ಜನ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಘಟಿಕೋತ್ಸವದ ಸರ್ಟಿಫಿಕೇಟನ್ನು ತಗೊಂಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು.
ಈ ದಿವಸ ಬೆಂಗಳೂರು ಕಾರಂಜಿ ಆಂಜನೇಯ ದೇವಸ್ಥಾನದಲ್ಲಿರುವಂತಹ ಶೃಂಗೇರಿ ಶಾರದೆ ಕಲ್ಯಾಣ ಮಂಟಪದಲ್ಲಿ ನಾವು ಆಗಮ ಘಟಿಕೋತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನು ಆಯೋಜನೆ ಮಾಡಿದ್ದೇವೆ. ಈ ಘಟಿಕೋತ್ಸವ ಕಾರ್ಯಕ್ರಮ ಇಪ್ಪತ್ತೈದು ವರ್ಷಗಳ ಹಿಂದೆ ಆಗಿತ್ತು. ತದನಂತರ ಈಗ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅಂದಾಜು ಐದು ಸಾವಿರ ಅರ್ಚಕರು ಆಗಮ ಪ್ರಮಾಣ ಪತ್ರಗಳನ್ನು ಸ್ವೀಕಾರ ಮಾಡೋದಕ್ಕೆ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಈ ದಿವಸ ಎರಡೂವರೆ ಸಾವಿರ ಜನಕ್ಕೆ ವಿತರಣೆ ಮಾಡಿ ಉಳಿದ ಪ್ರಮಾಣ ಪತ್ರಗಳನ್ನು ಅವರವರ ಕಾಲೇಜಿಗೆ ಕಳಿಸ್ಕೊಡ್ತಾ ಇದ್ದೇವೆ. ಇದೊಂದು ಬಹಳ ಮಹತ್ತರವಾದಂಥ ಕಾರ್ಯಕ್ರಮ. ಏಕೆಂದರೆ ಆಗಮ ಅಧ್ಯಯನ ಮಾಡಿದ ನಂತರ ಅವರಿಗೆ ಪ್ರಮಾಣ ಪತ್ರ ದೊರಕಿದರೆ ಅವರು ಕರ್ನಾಟಕದಲ್ಲಿರ್ಬೋದು, ಭಾರತದಾದ್ಯಂತ ಇರ್ಬೋದು, ಅಥವಾ ಇಡೀ ವಿಶ್ವದಲ್ಲೇ ಅವರು ಅಧಿಕೃತ ಅರ್ಚಕರು ಅಂತ ಅನ್ಸ್ಕೊಳ್ತಾರೆ. ಒಬ್ಬ ವ್ಯಕ್ತಿ ಹೇಗೆ ಡಿಗ್ರಿ ಪಡೆದಾಗ ಅವನಿಗೆ ಯೂನಿವರ್ಸಿಟಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬಹಳ ಮುಖ್ಯ ಆಗಿರುತ್ತೆ, ಹಾಗೆ ಆಗಮ ಅಧ್ಯಯನ ಮಾಡಿದಂತಹ ಅರ್ಚಕರಿಗೆ ಈ ಪ್ರಮಾಣ ಪತ್ರ ಬಹಳ ಮುಖ್ಯವಾಗಿರುತ್ತೆ. ಇದು ನಮ್ಮ ಮುಜರಾಯಿ ಇಲಾಖೆಯಿಂದ ಮಾಡಿ ಮಾಡಿರುವಂತಹ ಬಹಳ ಮಹತ್ತರವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಮಾನ್ಯ ಸಚಿವರಿಗೆ, ನಮ್ಮೆಲ್ಲ ಅಧಿಕಾರಿ ಮಿತ್ರರಿಗೆ, ಆ ಎಲ್ಲ ಅರ್ಚಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಪ್ರಸ್ತುತ ಏರ್ಪಾಡಾಗಿರ್ತಕ್ಕಂಥ ಈ ಘಟಿಕೋತ್ಸವ ಒಂದು ದಾಖಲೆಯ ರೀತಿಯಲ್ಲಾಗಿದೆ. ಇದು ಭಾರತದಲ್ಲಿರ್ತಕ್ಕಂಥ ಇತರ ಎಲ್ಲ ರಾಜ್ಯಗಳಿಗೂ ಕೂಡ ಮಾದರಿಯಾಗಬೇಕು. ಇಲ್ಲಿರ್ತಕ್ಕಂಥ ದೇವಸ್ಥಾನಗಳು ಹಾಗೂ ಅದರ ಪೂಜೆಯನ್ನು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಅರ್ಥ ಎಲ್ಲ ಅರ್ಚಕರಿಗೂ ಕೂಡ ಏನು ಕರ್ನಾಟಕ ಸರ್ಕಾರ ನೀಡ್ತಿರ್ತಕ್ಕಂಥ ಮನ್ನಣೆ ಇದೆ, ಅದು ಎಲ್ಲ ರಾಜ್ಯಗಳಲ್ಲೂ ಕೂಡ ರೂಢಿಗೆ ಬರಬೇಕು ಅಂತಕ್ಕಂಥದ್ದನ್ನು ಆಶಯ. ನಮಸ್ಕಾರ.
ನಮಃ. ಅರಹ ಓಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂಬುದಾಗಿ ಪ್ರಥಮದಲ್ಲಿ ಆಗಮ ಹಾಗೆ ಆಗಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವಾಲಯ ದೇವರುಗಳು ಮತ್ತು ದೇವಾಲಯಗಳು ಮತ್ತು ಅರ್ಚಕ ವೃತ್ತಿ ಮತ್ತು ಅರ್ಚಕ ಪರಂಪರೆ ಮತ್ತು ಶಾಸ್ತ್ರ ಪರಂಪರೆ ಮತ್ತು ಶಿಲ್ಪ ಪರಂಪರೆ ಅನೇಕ ವಿಚಾರವಾಗಿರ್ತಕ್ಕಂತಹ ಈ ಒಂದು ವಿಶೇಷವಾಗಿರ್ತಕ್ಕಂಥ ವೀರಶೈವ ಆಗಮದಲ್ಲಿ ಪ್ರವರ ಮತ್ತು ಪ್ರವೀಣ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಈ ಶುಭ ದಿವಸ ಅಂದರೆ ಸರಿಸುಮಾರು ಇಪ್ಪತ್ತ್ಮೂರು ವರ್ಷಗಳ ನಂತರ ಈ ಒಂದು ಸರ್ಕಾರದ ವತಿಯಿಂದ ಮಾಡ್ತಾ ಇರ್ತಕ್ಕಂತಹ ಹಾಗೂ ಮತ್ತು ನಮ್ಮ ಆಗಮದ ವಲಯದಿಂದ ನಮಗೆ ಈ ಶುಭ ದಿವಸ ಒಂದು ಉತ್ತರೋತ್ತರವಾಗಿರ್ತಕ್ಕಂತಹ ಪ್ರವೀಣ ಪ್ರಶಸ್ತಿಯನ್ನು ನಮಗೆ ದಯಪಾಲಿಸ್ತಾ ಇದ್ದಾರೆ. ಸೊ ಹಾಗೆ ಆ ಒಂದು ಪ್ರಶಸ್ತಿ ಸಮಾರಂಭದಲ್ಲಿ ನಾವು ನಮ್ಮ ಗೆಳೆಯರು ಮತ್ತು ನಮ್ಮ ಸರ್ಕಾರದ ವತಿಯಿಂದ ಮಾಡ್ತಾ ಇರ್ತಕ್ಕಂಥ ವೀರಶೈವ ಆಗಮ ಪ್ರವೀಣ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂತಹ ನಾವೆಲ್ಲರೂ ಕೂಡ ಈ ಶುಭ ದಿವಸ ಆಗಮಿಸಿ ಈ ಘಟಿಕೋತ್ಸವ ಕಾರ್ಯಕ್ರಮದ ಮಹೋನ್ನತವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಾವು ಇಪ್ಪತ್ತ್ಮೂರು ವರ್ಷಗಳ ಕಾಲ ಮಾಡಿದಂಥ ಸೇವೆ ಹಾಗೂ ಪರಮಾತ್ಮನ ಒಂದು ಆಚರಣೆ ಮತ್ತು ಆಚಾರ ವಿಚಾರಗಳು, ಶಾಸ್ತ್ರಗಳು, ಧರ್ಮಗಳು ಈ ಎಲ್ಲದರ ಅನುಭವ ಒಂದು ಶುಭ ಮಂಟಪವಾಗಿ ಈ ಒಂದು ಶುಭ ದಿವಸ ದಿವ್ಯ ಸಾನ್ನಿಧ್ಯವನ್ನು ಸೇರಲಿಕ್ಕೆ ಅಥವಾ ನಮ್ಮ ಒಂದು ಶ್ರಮಕ್ಕೆ ಪ್ರತಿಫಲವಾಗಿ ಈ ಶುಭ ದಿವಸ ಪರಮಾತ್ಮನ ಅನುಗ್ರಹವಾಗಿದೆ ಅಂತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಮಾತು. ಹಾಗೆ ಈ ಒಂದು ಸಮಾರಂಭಕ್ಕೆ ನಾವು ನಮ್ಮ ಸ್ನೇಹಿತರುಗಳು, ಹಿತೈಷಿಗಳು, ನಮ್ಮ ಗುರುಗಳು ಅನೇಕವಾಗಿರ್ತಕ್ಕಂತಹ ಸರಿಸುಮಾರು ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ವಿದ್ಯಾರ್ಥಿಗಳು ಈ ಒಂದು ಸಮಾರಂಭಕ್ಕೆ ಪಾಲ್ಗೊಂಡು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ವರ್ಷ ವರ್ಷವೂ ಕೂಡ ವಿಶೇಷವಾಗಿ ನಡೆಯಲಿ, ಈ ನಾಡಿನ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತೇಳಿ ಈ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೀನಿ. ಓಂ ನಮಃ ಶಿವಾಯ.
ಅಧ್ಯಾಪಕರನ್ನ ದಯವಿಟ್ಟು ಮಾನ್ಯ ಸಚಿವರು, ಆಯುಕ್ತರು ನಿಯೋಜನೆ ಮಾಡಿಕೊಟ್ಟು ವಿದ್ಯಾರ್ಥಿಗಳನ್ನ ತಯಾರು ಮಾಡತಕ್ಕಂಥ ಅಧ್ಯಾಪಕರನ್ನ ನಮಗೆ ಕೊಡಬೇಕು ಅಂತ ಹೇಳಿ.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ದೇವಾಲಯಗಳು ಇರುವ ಒಂದು ತಾಲೂಕು ಅಂದ್ರೆ ಚನ್ನರಾಯಪಟ್ಟಣ ತಾಲೂಕು. ಅತಿ ಹೆಚ್ಚು.
ದೇವಾಲಯವಿರುವ ಒಂದು ಜಿಲ್ಲೆ ಅಂದ್ರೆ ಅದು ಹಾಸನ ಜಿಲ್ಲೆ. ಮೊದಲು ತಾಲೂಕಿಗೆ ಒಂದು ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿ ಅವರೇ ಹೋಗಿ ಎಲ್ಲ ವಸ್ತುಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದ್ರು. ಅಂತ ದಾನಿಗಳ ಅಗತ್ಯವೂ ಇದೆ ಈ ಧರ್ಮ ಇಲಾಖೆಗೆ. ಎಲ್ಲೆಲ್ಲೋ ಮಾಡ್ತಾರೆ ಖರ್ಚನ್ನ, ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲೋ ಖರ್ಚು ಮಾಡ್ತಾರೆ, ಮೋಜು ಮಸ್ತಿಗೆ ಖರ್ಚು ಮಾಡ್ತಾರೆ. ಆ ಊರಿನ ದೇವಾಲಯದ ಅರ್ಚಕರಿಗೆ ಒಂದು ಸಣ್ಣ ಮನೆ ಕಟ್ಸ್ಕೊಡ್ಲಿಕ್ಕೆ, ಆ ದೇವಾಲಯಕ್ಕೆ ಬಂದು ಕೂತ್ಕೊಂಡು ಒಂದು ಸತ್ಸಂಗ ಭಜನೆ ಮಾಡ್ಲಿಕ್ಕೆ ಒಂದು ಮಂಟಪ ಕಟ್ಕೊಡ್ಲಿಕ್ಕೆ, ಆ ಊರಿಗೆ ಪುರಾತನ ಇತಿಹಾಸ ಉಳಿಸಲಿಕ್ಕೆ ಬೇಕಾದ ವಾಸ್ತುಶಿಲ್ಪ ರಚನೆಯನ್ನು ರಚನೆ ರಕ್ಷಣೆ ಮಾಡಲಿಕ್ಕೆ ನಮ್ಮ ದಾನಿಗಳು ಕೂಡ ಮುಂದೆ ಬರಬೇಕಾಗುತ್ತೆ. ಯಾಕೆಂದ್ರೆ ಧರ್ಮ ಉಳಿದರೆ ಮಾತ್ರ ನಾವು ಉಳಿತೀವಿ, ಧರ್ಮ ಉಳಿದರೆ ಮಾತ್ರ ಸಂಸ್ಕೃತಿ ಉಳಿಯುತ್ತೆ, ಧರ್ಮ ಉಳಿದರೆ ನಾವು ಹೆಮ್ಮೆಯಿಂದ ಭಾರತೀಯರು. ನಮ್ಮ ತಾಯಿ ಭಾರತಾಂಬೆ, ಭಾರತಾಂಬೆ ಇಡೀ ಜಗತ್ತಿನ ಎಲ್ಲರಿಗೂ ಸರ್ವಶ್ರೇಷ್ಠವಾದಂತಹ ಒಂದು ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ಭಿನ್ನವಾಗಿ ಗುರುತಿಸುವಂತ ಒಂದು ದೇಶ ಆಗಿದೆ. ಈ ದೇವರನ್ನ, ದೇವಾಲಯವನ್ನ, ಧರ್ಮವನ್ನ, ದೇಶವನ್ನ ರಕ್ಷಣೆ ಮಾಡುವಂತ ಒಂದು ಇಲಾಖೆ ಈ ಒಂದು ಧರ್ಮ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಅಂತ ಹೇಳ್ತಾ, ಈ ಒಂದು ಇಲಾಖೆಯನ್ನು ಮುನ್ನಡೆಸುವಂತ ಪುಣ್ಯಾತ್ಮ ಒಬ್ಬ ಧರ್ಮರಾಯನಂತ ಸಚಿವರು ಇರೋದು ಬಹಳ ಹೆಮ್ಮೆಯ ವಿಷಯ. ಅವರಿಗೆ ಒಂದು ಸಾಥ್ ಕೊಡ್ಲಿಕ್ಕೆ, ನಿರಂತರವಾಗಿ ಪರಿಶ್ರಮ ಹಾಕ್ಲಿಕ್ಕೆ, ದುಡಿಲಿಕ್ಕೆ ಒಬ್ಬ ಶ್ರೇಷ್ಠ ಅಧಿಕಾರಿ, I A S ಅಧಿಕಾರಿ, ಆಯುಕ್ತರಾಗಿರುವಂತಹ ವೆಂಕಟೇಶ್ ಅವರು, ಅವ್ರ ಜೊತೆ ಎಲ್ಲ ಅಧಿಕಾರಿ ವರ್ಗ ಮತ್ತೆ ವಿದ್ವಾಂಸರು, ನಮ್ಮ ವಿಜಯಕುಮಾರ್ ಅಷ್ಟೇ, ನಮ್ಮ ಮಠಕ್ಕೆ ಬಂದು ಇನ್ವೈಟ್ ಮಾಡಕ್ ಬಂದಾಗ ನಾನು ಕೇಳ್ಕೊಂಡೆ. ಅವ್ರು ಹೇಳಿದ್ರು, ಸಾಕಷ್ಟು ಕಷ್ಟಗಳು ಇತ್ತು ಸ್ವಾಮೀಜಿ, ಈಗ ನಮ್ಮ ಸಚಿವರು, ನಮ್ಮ ಆಯುಕ್ತರು ಬಹಳ ಒಳ್ಳೆಯವರು, ಯಾವಾಗಲೂ ಧರ್ಮ, ದೇಶ, ಸಂಸ್ಕೃತಿ ಮತ್ತು ಈ ದೇವಾಲಯಗಳು, ಅರ್ಚಕರು, ಪುರೋಹಿತರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ನನಗೆ ಬಹಳ ಖುಷಿ ಆಯಿತು. ನಿಜವಾಗ್ಲೂ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಒಂದು ಹೊಸ ಪರ್ವ ಪ್ರಾರಂಭವಾಗಿದೆ. ಅದು ರಾಮಲಿಂಗ ರೆಡ್ಡಿಯವರ ಪರ್ವ ಅಂತ ಭಾವಿಸಿ ಅವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬಿ ನೋಡಿ, ಅರ್ಚಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಜೀವ ವಿಮೆ ಮಾಡಿಸಬೇಕು, ವಸ್ತ್ರಗಳನ್ನ ಕೊಡಬೇಕು, ಮನೆಗಳನ್ನ ಕಟ್ಟಿಸ್ಕೊಡ್ಬೇಕು, ದೇವಾಲಯಗಳನ್ನ ಪುನರುತ್ಥಾನ ಮಾಡಬೇಕು, ಮತ್ತೆ ಯಾತ್ರೆಗೆ ಬಳಸಬೇಕು. ನೋಡ್ಕೊಂಡ್ಬರ್ಲಿ ಅಲ್ಲೂ ಕೂಡ ಹೇಗಿದೆ ಅಂತ, ಉತ್ತರಗಾಲ ಹೋಗಿ ನೋಡ್ಕೊಂಡ್ಬರ್ಲಿ, ಅಲ್ಲಿ ಹೇಗೆ ಮಾಡ್ತಾರೆ, ಎಷ್ಟು ಶ್ರೇಷ್ಠವಾಗಿದೆ ಅಂತ. ನಾವು ಪೂರ್ವಾಶ್ರಮದಲ್ಲಿ ಮೂರು ಸಲ ಚಾರ್ ಧಾಮ್ ಯಾತ್ರೆಯನ್ನು ಮಾಡಿದ್ದೀವಿ. ಅಲ್ಲಿ ದೈವ ಭೂಮಿ ಅಂತ ಹಾಕಿದ್ದಾರೆ. ಎಷ್ಟು ಎಷ್ಟು ಒಳ್ಳೆಯ ಕೆಲಸ ಅಂದ್ರೆ, ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಅವರಿಗೆ ನಿರಂತರವಾಗಿ ಸಚಿವ ಸ್ಥಾನ ಸಿಗಲ್ಲ. ಈ ಸಚಿವ ಸ್ಥಾನ ಸಿಗಲಿ, ಅವರು ಬಯಸಿದ ಸಚಿವ ಸ್ಥಾನ ಸಿಗಲಿ. ಅವರು ಇಲಾಖೆ ಬಗ್ಗೆ, ನಮ್ಮ ಅರ್ಚಕರ ಬಗ್ಗೆ, ಪುರೋಹಿತರ ಬಗ್ಗೆ, ದೇವಾಲಯದ ಬಗ್ಗೆ, ಈ ಸಂಸ್ಕೃತಿಯ ಬಗ್ಗೆ ಇಟ್ಟಿರುವಂತಹ ಒಂದು ನಿಜವಾದ ಅಭಿಮಾನ ನಮಗೆ ಗೌರವ ತಂದುಕೊಡುತ್ತೆ ಅವ್ರ ಮೇಲಲ್ಲ. ಅಂತವರು ಇನ್ನು ಅನೇಕ ಕೆಲಸಗಳನ್ನ ಮಾಡಲಿ ಅಂತ ಹೇಳ್ತಾ, ಸಾಧ್ಯವಾದ ಇನ್ನು ಇದೆಯೋ ಗೊತ್ತಿಲ್ಲ, ಅವರು ತಹಶೀಲ್ದಾರಾಗಿ ಪ್ರಯತ್ನ ಮಾಡಿದ್ದು. ಅಟ್ಟವಾರ ರಾಮದಾಸ್ ಅಂತ ಒಬ್ಬ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ದಾನ ಮಾಡಿದ್ರು, ಅವ್ರು ನಾನು ಸ್ಮರಿಸ್ಕೊತೀನಿ. ಅಂತವರು ಉಟ್ಕೊಂಡು ಅಲ್ಲಿರೋ ಇನ್ನೂರ ಐವತ್ತು ಜನ, ಮುನ್ನೂರು ಜನ ಅರ್ಚಕರಿಗೆ ಬೇಕಾದಂತ ಪೂಜಾ ಪರಿಕರಗಳು, ದೇವಾಲಯಕ್ಕೆ ಒಂದಷ್ಟು ಕಾಣಿಕೆ, ಕಾಣಿಕೆ ಮೀನ್ಸ್ ಕಟ್ಟಡ ಅರ್ಚನೆ ಇರ್ಬೋದು, ಮತ್ತೊಂದು ಹಾಗೆ ವಸ್ತುಗಳ ವಿತರಣೆ ಮಾಡುವಂಥದ್ದು, ಹೀಗೆ ಸಣ್ಣ ಸಣ್ಣ ಸಹಾಯಗಳು ಮಾಡಿದ್ದೆ ಆದ್ರೆ ಸರ್ಕಾರಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ. ಎಲ್ಲವೂ ಸರ್ಕಾರ ಮಾಡಲಿಕ್ಕಾಗಲ್ಲ. ನಮಗೂ ಕೂಡ ಋಣ ಇದೆ, ದೇಶದ ಋಣ ಇದೆ, ಧರ್ಮದ ಋಣ ಇದೆ, ತಂದೆ ತಾಯಿಗಳ ಋಣ ಇದೆ, ಸಮಾಜದ ಋಣ ಇದೆ ಅಲ್ವಾ? ನಾವೆಲ್ಲ ಪೂಜ್ಯ ಗುರುಗಳ ಹತ್ರ ಹೇಳ್ಬೇಕು ಬೇಡ ಗೊತ್ತಿಲ್ಲ, ನಾನು ಮುಗ್ಧನಾಗಿ ಹೇಳ್ತಾ ಇದ್ದೀನಿ. ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀಬೇಕಾದ್ರೆ, ಪಿ ಯು ಸಿ ಪರೀಕ್ಷೆ ಬರೀಬೇಕಾದ್ರೆ, ಕೆ ಎ ಎಸ್ ಎಕ್ಸಾಮ್ ಬರೀಬೇಕಾದ್ರೆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ತಿದ್ವಿ. ದೇವರೇ, ನಾವು ಕಷ್ಟಪಡ್ತಿದ್ದೀವಿ, ನಮಗೆ ಈ ಸಲ ರ್ಯಾಂಕ್ ಬರೋ ಮಾಡು ಅಂತ. ನಮ್ಮ ನಂಬಿಕೆ ಯಾವತ್ತೂ ಹುಸಿಯಾಗಿಲ್ಲ ಸ್ವಾಮಿ. ನಮ್ಮ ನಂಬಿಕೆ ಯಾವತ್ತೂ ಹುಸಿಯಾಗಿಲ್ಲ. ಯಾಕೆ? ಭಗವಂತನ ನಂಬಿದ್ರೆ ಆ ಭಗವಂತ ನಮ್ಮನ್ನ ಕೈ ಹಿಡಿತಾರೆ. ನಾವು ಸಾಂಸ್ಕೃತಿಕವಾಗಿ, ಸಾಮುದಾಯಿಕವಾಗಿ ಹಿಂದೂ ಧರ್ಮವನ್ನ, ಹಿಂದೂ ಘನತೆಯನ್ನ, ಹಿಂದೂ ಸಂಸ್ಕೃತಿಯನ್ನ ಪುನರುತ್ಥಾನ ಮಾಡಿ ರಕ್ಷಣೆ ಮಾಡಬೇಕಾದ ಅಗತ್ಯತೆ ಬಂದಿದೆ. ಇಲ್ಲಿ ಏನು ಘಟಿಕೋತ್ಸವದ ಭಾಷಣ ಮಾಡಿದಂತ ನಮ್ಮ ಉಮಾಕಾಂತ್ ಉಮಾಕಾಂತ್ ಅವರು ಎಷ್ಟು ನಿರ್ಭಯವಾಗಿ ಹೇಳಿದ್ರು ಗೊತ್ತಾ? ಆ ನಿರ್ಭಯತೆ ನಮ್ಮಲ್ಲಿ ಬರಬೇಕು. ಇದು ನಮ್ಮ ತಾಯಿ ಧರ್ಮ, ಇದು ನನ್ನ ಧರ್ಮ, ಇದು ನನ್ನ ದೇಶದ ಧರ್ಮ, ಇದನ್ನು ಉಳಿಸಲೇಬೇಕು ಅನ್ನೋದಾದ್ರೆ ಪ್ರತಿಯೊಬ್ಬ ಅರ್ಚಕರು ಕೂಡ ಊರಲ್ಲಿ ಸಾಂಸ್ಕೃತಿಕ ಪ್ರಜ್ಞೆಯನ್ನ, ಧಾರ್ಮಿಕ ಪ್ರಜ್ಞೆಯನ್ನ, ದೇಶ ಪ್ರಜ್ಞೆಯನ್ನ, ಭಕ್ತಿ ಪ್ರಜ್ಞೆಯನ್ನ ಜನಮಾನಸದಲ್ಲಿ ತುಂಬಬೇಕಾಗಿದೆ. ಇವತ್ತು ಜನಗಳು ದೇವಾಲಯಕ್ಕೆ ಬರ್ತಾ ಇಲ್ಲ ಗೊತ್ತಾ ನಿಮಗೆ? They are not coming for divinity center, they are going to wine center. ಜ್ಞಾಪಕ ಇಟ್ಕೊಳ್ಳಿ. ಯಾಕಂದ್ರೆ ಯುವಕರು ಇವತ್ತು ದಾರಿ ತಪ್ತಾ ಇದ್ದಾರೆ, ಯುವಕರು ದಾರಿ ತಪ್ತಾ ಇದ್ದಾರೆ. ಒಬ್ಬ ಅರ್ಚಕ ಮನಸ್ಸು ಮಾಡಿದ್ರೆ ಊರಿನ ಕರ್ಕೊಂಡು ದೇವಾಲಯದಲ್ಲಿ ಕೂರಿಸಬಹುದು, ಭಜನೆಗಳನ್ನ ಮಾಡಿಸ್ಬೋದು, ಸತ್ಸಂಗಗಳು ಮಾಡಿಸ್ಬೋದು, ಇಡೀ ಗ್ರಾಮದಲ್ಲಿ ಒಂದು ಸಾಂಸ್ಕೃತಿಕ ಧಾರ್ಮಿಕ ವಾತಾವರಣ ನಿರ್ಮಾಣ ಮಾಡಬಹುದು. ಅದಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ, ಈ ಕೆಲಸವನ್ನು ನೀವು ಮಾಡಬೇಕಾಗಿದೆ. ದೇಶಭಕ್ತಿಗೋಸ್ಕರ, ದೇವರ ಮೇಲೆ ಭಕ್ತಿಗೋಸ್ಕರ ಈ ಕೆಲಸವನ್ನ ಎಷ್ಟೇ ಕಷ್ಟ ಆದ್ರೂ ನೀವು ಮಾಡಿ. ಸರ್ಕಾರ, ಕರ್ನಾಟಕ ಸರ್ಕಾರ ನಿಜವಾಗ್ಲೂ ಕೂಡ ನಿಮ್ಮ ಜೊತೆ ನಿಲ್ಲುತ್ತೆ. ನಿಮ್ಮ ರಕ್ಷಣೆ ಅವರ ಜವಾಬ್ದಾರಿಯಾಗಿದೆ, ದೇವಾಲಯಗಳ ರಕ್ಷಣೆ ಅವರ ಜವಾಬ್ದಾರಿಯಾಗಿದೆ. ಈ ಕೆಲಸವನ್ನ ನಿಜವಾಗಿಯೂ ಧರ್ಮರಾಯ, ನಿಜವಾಗಿಯೂ ಧರ್ಮರಾಯ ಈ ಪುಣ್ಯಾತ್ಮ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಬಹಳ ಸಂತೋಷ ವಿಷಯ ಅಂತ ಹೇಳ್ತಾ ಅವರಿಗೆ ಮತ್ತು ಈ ಕಾರ್ಯಕ್ರಮ ನಡೆದಕ್ಕೆ ಅವರಿಗೆ ಎಲ್ಲರೂ ಕೂಡ ಶುಭ ಕೋರಿ.
ಪ್ರಾರಂಭದಲ್ಲೇ ನಾಡಗೀತೆಯನ್ನ ಸರ್ಕಾರಿ ಮಹಾರಾಜ ಸಂಸ್ಕೃತ ಕಾಲೇಜು ಶೈವಾಗಮ ವಿಭಾಗ, ಪಿ ಎನ್ ಬಾಲಸುಬ್ರಹ್ಮಣ್ಯ ಸ್ವಾಮಿ.